ನೋವಿಗೆ ನಿಮ್ಗೆ ರಕ್ತ ಸಂಬಂಧ ಬೇಕು ಅಂತಂತನ್ನುವಂಥದ್ದನ್ನ ಮೀರಿ ಅಲ್ಲಿ ಒಂದು ಯಾವುದೋ ಸಂಬಂಧ ಬರ್ತೈತಿ. ಅದಕ್ಕೆ ಅದು ಪ್ರೀತಿಯ ಸಂಬಂಧ, ಅದು ಭಕ್ತಿಯ ಸಂಬಂಧ. ನಾವು ನೀವುಗಳೆಲ್ಲರೂ ಕೂಡ ಒಂದೇ ಅನ್ನುವಂತಹ ಸಂಬಂಧ. ಕಾಲಿಗೆ ಬಟ್ಟಿಗೆ ನೋವಾದ್ರೆ ಇಡೀ ದೇಹವೇ ನೋವು ಪಡುವ ಹಾಗೆ, ಎಲ್ಲೋ ಜಗತ್ತಿನ ಎಲ್ಲೋ ಭಾಗದೊಳಗೆ ಒಂದು ನೋವು ಆತಂದ್ರೆ ಇಡೀ ದೇಹವೇ ನೋವು ಪಡ್ತದ. ಅಂದಮೇಲೆ ನಾವೆಲ್ಲರೂ ಕೂಡ ಅಲ್ಲಿಂದ ನಮಗೆ ನೋವು ಆಗ್ತೈತೆ ಅಂದ್ರೆ ನನ್ನ ಭಾಗವೇ ಅದು ಅನ್ನುವಂತಹ ಸತ್ಯವನ್ನು ತಿಳಿದುಕೊಳ್ಬೇಕು. ಈ ದೇಹವನ್ನ ಮಾದರಿಯನ್ನಾಗಿಟ್ಟುಕೊಂಡು ನಾವು ಒಂದಿಷ್ಟು ಪ್ರಯೋಗಗಳನ್ನು ಮಾಡಬೇಕು. ಆ ಪ್ರಯೋಗದ ಮುಖಾಂತರ ಕಾಯ ಜೀವದ ಹೊಲಿಗೆಯ ಈ ಭೇದವನ್ನ ಅರ್ಥ ಮಾಡಿಕೊಳ್ಳಬೇಕು. ಹಂಗ ನೋಡಿಕೊಂಡಾಗ ನಾನು ನೀನು ಬೇರೆ ಅಂತ ಅನ್ಸೋದಿಲ್ಲ. ನಾಮರೂಪ ಕ್ರಿಯೆಗಳಿಂದ ಭಿನ್ನವಾಗಿ ತೋರುವಂತಹ ಈ ಎಲ್ಲ ವ್ಯವಸ್ಥೆಯನ್ನು ಕಳೆದುಕೊಂಡು ನಾವು ಒಂದೇ ಅನಿಸ್ತದ. ಭಿನ್ನವಾಗಿ ತೋರುವಾಗಲೂ ಕೂಡ ನಾವು ಸಮಾನರು ಅನಿಸ್ತದ. ಸಮರತಿ, ಸಮ ಸುಖ, ಸಮಕಳೆ ನಮ್ಮೊಳಗೆ ಹುಟ್ಟುತ್ತದೆ. ಎಲ್ಲರಲ್ಲಿಯೂ ಕೂಡ ಸಮಾನವಾಗಿರುವಂತಹ ಪ್ರೀತಿ, ಎಲ್ಲರಲ್ಲಿಯೂ ಕೂಡ ಸಮಕಳೆ, ಆ ದೇವಕಳೆ, ಆ ಚೈತನ್ಯದ ಕಳೆ ಅಂತ ಕಾಣಿಸ್ತದ. ನನಗೆ ಕರ್ರಗ ಕಾಣೋದಿಲ್ಲ, ಬೆಳ್ಳಗ ಕಾಣೋದಿಲ್ಲ, ಏನೇನೂ ಕಾಣೋದಿಲ್ಲ, ಕಾಣುವುದೆಲ್ಲವೂ ಕೂಡ ಆ ಮಹಾ ಚೈತನ್ಯವಾಗಿ ಕಾಣಿಸ್ತದ.